ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ನಾಡದೇವಿ ಚಾಮುಂಡೇಶ್ವರಿಯ ವರ್ಧಂತೋತ್ಸವ. ನಾಡದೇವಿ ಚಾಮುಂಡೇಶ್ವರಿಯ ವರ್ಧಂತೋತ್ಸವ ಮೈಸೂರಿನೊಳಗೆ ಅದ್ಧೂರಿಯಾಗಿ ನೆರವೇರಿತು. ಅದಕ್ಕೆ ಸರಿಸಮನಾಗಿ ಅಲ್ಲದಿದ್ದರೂ ಕೂಡ ಭಕ್ತಿ ಭಾವಕ್ಕೆ ಮೀರಿದಂತಹ ಕಾರ್ಯಕ್ರಮವೊಂದು ಕೆಂಗೇರಿಯ ಕೋಟೆ ಮಾರಮ್ಮ ದೇವಸ್ಥಾನದ ಆವರಣದೊಳಗೆ ಇವತ್ತು ಆಚರಿಸಲಾಯಿತು. ನಾಡದೇವಿ ಚಾಮುಂಡೇಶ್ವರಿಯ ವಿಗ್ರಹವನ್ನು ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದಿಂದ ಮೆರವಣಿಗೆಯ ಮೂಲಕವಾಗಿ ಕೆಂಗೇರಿಗೆ ಕರೆತರಲಾಯಿತು. ಈ ಹಿಂದೆ ಆ ಚಾಮುಂಡೇಶ್ವರಿ ವಿಗ್ರಹದ ಕುರಿತಂದೊಂದು ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ಈಗಾಗಲೇ ನಿಮಗೆ ಕೊಟ್ಟಿದ್ದೇವೆ. ಏನು ಮೈಸೂರಿನ ಮಹಾರಾಜರ ಬಳಿ ಇದ್ದಂತಹ ಶಿಲ್ಪಿಯೊಬ್ಬರು ಕಟ್ಟ ಕಡೆಯದಾಗಿ ಈ ಒಂದು ವಿಗ್ರಹವನ್ನು ಮಾಡಿಕೊಟ್ಟು ಆ ಒಂದು ಶಿಲ್ಪ ಕಲೆಗೆ ಒಂದು ಅಂತಿಮವಾಗಿ ಒಂದು ಮುಕ್ತಾಯವನ್ನು ಹೇಳಿದಂಥದ್ದು. ಆ ಕಲೆಯನ್ನು ಮುಂದುವರಿಸೋದಿಲ್ಲ ಅಂಥೇಳಿ ತೀರ್ಮಾನವನ್ನು ಮಾಡಿದಂತಹ ಒಂದು ಆ ಚಾಮುಂಡೇಶ್ವರಿಯ ವಿಗ್ರಹ. ಅಂತಹ ಚಾಮುಂಡೇಶ್ವರಿಯ ವಿಗ್ರಹವನ್ನು ಕಾಳಿಕಾಂಬ ದೇವಸ್ಥಾನದಿಂದ ಮೆರವಣಿಗೆಯ ಮೂಲಕವಾಗಿ ಕೋಟೆ ಮಾರಮ್ಮನ ದೇವಸ್ಥಾನದ ಆವರಣಕ್ಕೆ ತಂದು ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಕಾಳಿಕಾಂಬ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಜನಾರ್ದನ್ ಅಯ್ಯಂಗಾರವರ ನೇತೃತ್ವದೊಳಗೆ ಅಭಿಷೇಕವನ್ನು ನೆರವೇರಿಸಲಾಯಿತು. ಅಭಿಷೇಕದ ತರುವಾಯ ಕೆಂಗೇರಿ ಉಪನಗರದ 500ಕ್ಕೂ ಹೆಚ್ಚು ಮಹಿಳೆಯರು ಕುಂಕುಮಾರ್ಚನೆಯನ್ನು ನೆರವೇರಿಸಿದಂಥದ್ದು, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥದ್ದು. ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವರು ಕೆಂಗೇರಿ ಕೋಟೆಯ ಯುವಕ ಮಂಡಳಿ ಹಾಗೂ ಜನಾಭಿಮಾನ ಮಹಿಳಾ ಸಂಘದವರು ಸೇರಿದಂತೆ ಹಲವು ಪ್ರಮುಖರು ಈ ಕಾರ್ಯಕ್ರಮವನ್ನು.
ಕಾರ್ಯಕ್ರಮದ ಆಯೋಜನೆಯನ್ನು ಮಾಡೋದ್ರ ಜೊತೆಯೊಳಗೆ ನೂರಾರು ಜನ, ಸಾವಿರಾರು ಜನರಿಗೆ ಪ್ರಸಾದದ ವಿತರಣೆ ಕೂಡ ನೆರವೇರಿತು. ಬೆಳಗ್ಗೆ ಪ್ರಸಾದದ ಕಾರ್ಯ ವಿತರಣೆಯ ಕಾರ್ಯ ಏನು ನಡೀತಾ ಇತ್ತು, ಸಂಜೆಯವರೆಗೆ ನಿತ್ಯ ನಿರಂತರವಾಗಿ ಪ್ರಸಾದವನ್ನು ದಾಸೋಹದ ಕಾರ್ಯ ಮುಂದುವರಿತಾ ಇತ್ತು. ಅಷ್ಟೇ ಅಲ್ಲದೆ ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ತರಿಸಿದಂತಹ ಲಾಡು ವಿತರಣೆಯ ಕಾರ್ಯಕ್ರಮವೂ ಕೂಡ ನೆರವೇರಿತು. ಕಾರ್ಯಕ್ರಮ ಮುಖ್ಯವಾಗಿ ಚಾಮುಂಡಿ ಶಿವಕುಮಾರ್ ಅವರ ಆಲೋಚನೆಗೆ ಅನುಗುಣವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿದಂಥದ್ದು. ಹರೀಶ್ ಕುಮಾರು, ಆನಂದು, ಗುರುದೇವು, ಸುದರ್ಶನು, KY Krishna, Lakshmiprabhu, Parvati ಸೇರಿದಂತೆ ಹಲವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಕಾರ್ಯಕ್ರಮದ ಒಂದು ವಿಶೇಷ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಕಾರ್ಯಕ್ರಮ ನೆರವೇರಿದಂಥದ್ದು. ಎಲ್ಲ ಪಕ್ಷದವರು ಕೂಡ ಚಾಮುಂಡೇಶ್ವರಿಯ ವರ್ಧಂತ್ಯೋತ್ಸವದಲ್ಲಿ ಪಾಲ್ಗೊಂಡಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗದಂಥ ದೇವರ ಕಾರ್ಯ ಅನ್ನುವಂಥ ರೀತಿಯೊಳಗೆ ನಾಡದೇವಿಯ ವರ್ಧಂತೋತ್ಸವ ಅಂತೇಳಿ ಅತ್ಯಂತ ಸಂಭ್ರಮದಿಂದ ಆಚರಿಸಿದಂಥ ಕಾರ್ಯಕ್ರಮದ ಸಂಪೂರ್ಣವಾಗಿರ್ತಕ್ಕಂಥ ವರದಿ. ಅದರೊಳಗೆ ಆ ಕಾರ್ಯಕ್ರಮದ ಆಯೋಜನೆ ಕುರಿತಂತೆ ಪ್ರಮುಖರು ಮಾತಾಡಿರ್ತಕ್ಕಂಥ ಒಂದಷ್ಟು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇಲ್ಲಿಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮತ್ತು ಕರ್ನಾಟಕದ ಜನತೆಗೆ ಶ್ರೀ ನಾಡದೇವತೆ ಚಾಮುಂಡೇಶ್ವರಿ ತಾಯಿಯ ಜನ್ಮ ಶತಮಾನೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಏನು ನಾವು ಕೋಟೆ ಕೆಂಗೇರಿ ಮತ್ತು ಕೋಟೆ ಯುವಕ ಮಂಡಳಿ, ಆಮೇಲೆ ಮಹಿಳಾ ತಂಡ ಏನಿದೆ ನಾವೆಲ್ಲ ಸೇರಿಕೊಂಡು ಈ ಮೊದಲನೇ ಬಾರಿಗೆ ಶ್ರೀ ಮಾರಮ್ಮ ದೇವಿ ಆವರಣದಲ್ಲಿ ನಾಡದೇವತೆ ಚಾಮುಂಡೇಶ್ವರನವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಮೊದಲ ಬಾರಿಗೆ ಆಚರಿಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಬೆಳಿಗ್ಗೆ ಕುಂಭ ಆರತಿ ಸಮೇತ ಬಂದು ದೇವ್ರನ್ನ ಬರಮಾಡಿಕೊಂಡು ಅಭಿಷೇಕ ಆಗಿದೆ. ಈಗ ಕುಂಕುಮಾರ್ಚನೆ ನಡೀತಾ ಇದೆ. ಮುಂದಕ್ಕೆ ಲಲಿತ ಸಹಸ್ರನಾಮ ಇದೆ. ಮತ್ತು ಇದಿದ್ದೆ ಈಗ ಬೆಳಗಿಂದನೇ ಅನ್ನದಾನ ಸ್ಟಾರ್ಟ್ ಮಾಡಿದ್ದೀವಿ. ಸಂಜೆವರೆಗೂ ನಡೀತದೆ. ಸಂಜೆ ಮುಖ್ಯ ರಾಜಬೀದಿಗಳಲ್ಲಿ ಮೆರವಣಿಗೆ ಇದೆ. ಇಷ್ಟು ಕಾರ್ಯಕ್ರಮ ನಮ್ಮ ತಂಡದಿಂದ ನಡೀತಾ ಇದೆ.
ತಾಯಿ ಚಾಮುಂಡಿ ತಾಯಿಯ ಜನ್ಮದಿನೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಕೆಂಗೇರಿ ಕೋಟೆ ಭಾಗದಲ್ಲಿ ಮಹಿಳಾ ತಂಡ ಹಾಗೂ ನಮ್ಮ ಎಲ್ಲ ಮುಖಂಡರ ತಂಡಗಳು ಸೇರಿಕೊಂಡು ತಾಯಿಯ ಜನ್ಮದಿನೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತಾಯಿ ಕೋಟೆ ಮಾರಮ್ಮಂದು ಇತಿಹಾಸ ತುಂಬ ಹಳೆಯ ಕಾಲದಿಂದ ಒಂದು ಇತಿಹಾಸ ಇದೆ. ಕರ್ಗ ನಡೆಯುತ್ತೆ, ಕೊಂಡ ನಡೆಯುತ್ತೆ, ಹೀಗೆ ಪುರಾತನ ಕಾಲದಿಂದ ಅದರದೇ ಆದಂಥ ವೈಶಿಷ್ಟ್ಯವನ್ನು ಕಾಪಾಡ್ಕೊಂಡು ಬಂದಿರೋವಂಥದ್ದು ನಮ್ಮ ಕೋಟೆ ಮಾರಮ್ಮ ತಾಯಿ ದೇವಸ್ಥಾನ. ಅದರಲ್ಲೂ ಇವತ್ತು ತಾಯಿ ಚಾಮುಂಡೇಶ್ವರಿ ಜನ್ಮದಿನೋತ್ಸವ. ತಾಯಿಗೆ ನೀವು ನೋಡಿರ್ಬೋದು, ದಸರಾದಲ್ಲಿ ಬನ್ನಿ ಮಂಟಪದ ಕೆಳಗಡೆನೆ ಹೋಗಿ ಆ ಬನ್ನಿ ಮಂಟಪದಲ್ಲಿ ಪೂಜೆ ಸಲ್ಲಿಸೋದ್ರ ಮುಖಾಂತರ ದಸರಾಗೆ ತೆರೆ ಎಳೆಯುವಂಥದ್ದು. ಅದನ್ನೇ ಇವತ್ತು ನಮ್ಮ ತಂಡದವರು ಬನ್ನಿ ವೃಕ್ಷದ ಕೆಳಗಡೆ ತಾಯಿಯನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ವಿಶಿಷ್ಟವಾಗಿ ವೈಶಿಷ್ಟ್ಯವಾಗಿ ಒಂದು ಜನ್ಮದಿನೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ತಾಯಿಗೆ ಅಭಿಷೇಕ ಆಗಿದೆ. ಹಾಗೆ ಸುಮಂಗಲಿಯರಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಸುಮಂಗಲಿಯರು ಸೇರಿದ್ದಾರೆ. ಎಲ್ಲರೂ ಸೇರಿ ಕುಂಕುಮಾರ್ಚನೆ ಕಾರ್ಯಕ್ರಮ ನಡೀತಾ ಇದೆ. ಸಂಜೆ ಮೆರವಣಿಗೆ ಪಲ್ಲಕ್ಕಿ ಉತ್ಸವ ಇರುತ್ತೆ, ಕಳಸದ ಒಂದು ಉತ್ಸವ ಇದೆ. ಇವೆಲ್ಲವನ್ನು ಅತ್ಯದ್ಭುತವಾಗಿ ಒಂದು ಅಚ್ಚುಕಟ್ಟಾಗಿ ಮಹಿಳಾ ತಂಡಗಳು ನಡೆಸ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರಿಗೂ ಮುಂದೆ ಇದೇ ರೀತಿಯಾಗಿ ಕಾರ್ಯಕ್ರಮಗಳು ಮುಂದೆ ಸಾಗ್ತಾ ಇರಲಿ. ತಾಯಿ ಪದೇ ಪದೇ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಬರ್ತಾ ಇರಲಿ. ನಮ್ಮ ಶಾಸಕರ ಅನುಗ್ರಹ, ತಾಯಿ ಚಾಮುಂಡಿ ಅನುಗ್ರಹ ನಮ್ಮ ಶಾಸಕರ ಮೇಲೆ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ, ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರಿಗೂ ಶುಭ.
ಶ್ರೀ ಚಾಮುಂಡೇಶ್ವರಿ ತಾಯಿ ಜನ್ಮೋತ್ಸವ ಅಂಗವಾಗಿ ನಮ್ಮ ಶ್ರೀ ಕೋಟೆ ಮಾರಮ್ಮ ದೇವಸ್ಥಾನದ ಬಳಿ ಶ್ರೀ ಚಾಮುಂಡೇಶ್ವರಿ ತಾಯಿಯನ್ನು ಕಾಳಿಕಾಂಬ ದೇವಸ್ಥಾನದಿಂದ ಬೆಳ್ಳಿ ಪಲ್ಲಕ್ಕಿ ಮುಖಾಂತರ ಮೆರವಣಿಗೆ ಮಾಡ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಂತರ ಕುಂಕುಮ ಅರ್ಚನೆ ಮಾಡಿ ಸುಮಾರು 3000 ಜನಗಳಿಗೆ ಇವತ್ತು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ವಿ. ಹಾಗೂ ಚಾಮುಂಡಿ ಬೆಟ್ಟದಿಂದ ಲಾಡನ್ನು ಸಹ ತಂದು ಮಹಿಳೆಯರಿಗೆ ಬೆಟ್ಟದಿಂದ ತಂದಂಥ ಬಳೆ, ಅರ್ಶಿನ ಕುಂಕುಮ, ಬಾಳೆಹಣ್ಣು, ಬಾಗಿಣೆ ಸಾಮಾನು ಕೊಟ್ಟು ಇವತ್ತು ಅದ್ಧೂರಿಯಾಗಿ ಈ ನಮ್ಮ ಕೋಟೆಯಲ್ಲಿ ಎಲ್ಲ ಯುವಕರು ಹಾಗೂ ನಮ್ಮ ಚಾಮುಂಡಿ ಶಿವಕುಮಾರ್ ಸರ್ ಇರ್ಬೋದು, ವೈ ಕೃಷ್ಣರ್ ಇರ್ಬೋದು, ಹರೀಶ್ ಕುಮಾರ್ ಅವರು ಇರ್ಬೋದು, ಖುಷಿ ಇರ್ಬೋದು, ಪ್ರತಿಯೊಬ್ಬರು ಆನಂದ, ರಂಗ, ಕಾಂತ, ಸುಭಾಷ ಪ್ರತಿಯೊಬ್ಬರು ಸೇರ್ಕೊಂಡು ಗುರುದೇವರು ಸೇರ್ಕೊಂಡು ಪ್ರತಿಯೊಬ್ಬರು ಯುವಕರು ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಮಾಡೋಕ್ಕೆ ಹಗಲು ರಾತ್ರಿ ಸುಮಾರು ಒಂದು ವಾರಗಳಿಂದ ಈ ಕಾರ್ಯಕ್ರಮಗಳು ಯಾವ ರೀತಿ ಮಾಡಬೇಕು ಅಂತ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಕೃಪೆ ಸರ್ವರಿಗೂ ಸಿಗ್ಲಿ ಅಂತ ನಮ್ಮ sudhi mrudanga ಚಾನಲ್ ಪ್ರಕಾರ ಹೇಳ್ತೀವಿ. ಹಾಗೂ
ಇವತ್ತು ಒಂದು ಕೆಂಗೇರಿ ಮತ್ತು ಕೋಟೆ ಯುವಕ ಮಂಡಳಿ ಹಾಗೂ ಜನಾಭಿಮಾನ ಮಹಿಳಾ ವೇದಿಕೆಯವರು ಒಂದು ಪ್ರಥಮ ಬಾರಿಗೆ ಒಂದು ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಚಾಮುಂಡಿ ಜನ್ಮೋತ್ಸವ ಮಾಡ್ತಾ ಇದ್ದಾರೆ. ಇದು ಮೈಸೂರು ಶಿಲ್ಪಿಗಳು, ನೀವೇ ಒಂದು ಸ್ಟೋರಿ ಮಾಡಿದ್ರಿ, ಒಂದು ಅಪರೂಪವಾದಂಥ ಒಂದು ಪವರ್ಫುಲ್ ಶಕ್ತಿ ಇರುವಂಥ ಒಂದು ದೇವತೆ ವಿಗ್ರಹ ಕೊಟ್ಟಿದ್ದಾರೆ. ಅದನ್ನು ತೊಗೊಂಬಂದು ಇವತ್ತು ಇದು ಮಾಡಿ ಇಲ್ಲಿ ಊಟ ಪ್ರಸಾದ, ಆಮೇಲೆ ಮೈಸೂರಿಂದ ಇದನ್ನು ತರಿಸಿದ್ದೀವಿ ಲಾಡು, ಅದರ ಪ್ರಸಾದ ಕೊಡೋದು, 1001 ಜನಕ್ಕೆ ಬಳೆ, ಏನು ಸಂಪ್ರದಾಯಬದ್ಧವಾಗಿ ಮಾಡ್ತಾಯಿದ್ದೀವಿ.
ಇದನ್ನು ಒಂದು ಹುಡುಗರು ಎಲ್ಲ ನಿಖಿಲ ಇವರು, ಆನಂದ್, ಪಾರ್ವತಿಯವರು, ರೂಪ, ಈ ಥರ ಎಲ್ಲ ತುಂಬ ಜನ ಓಡಾಡಿ ನಿನ್ನೆಯಿಂದನೂ ಓಡಾಡ್ಕೊಂಡು ಮಾಡ್ತಾ ಇದ್ದಾರೆ. ಇದು ನಾಡದೇವಿ ಚಾಮುಂಡೇಶ್ವರಿ ನಮ್ಮ ಕೆಂಗೇರಿ ಹೋಬಳಿಗೆ ಅಲ್ಲ, ಇಡೀ ಬೆಂಗಳೂರಿಗೆ ಮತ್ತು ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೇದು ಮಾಡಲಿ ಅಂತ ನಾವು ಒಂದು ಈ ಪೂಜೆ ಮಾಡಿಸ್ತಾ ಇದ್ದೀವಿ. ಚಾಮುಂಡಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಬಯಸ್ತೀನಿ. ನನ್ನ ಹೆಸರು ಶಿವಕುಮಾರ್ ಅಂತ, ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಆಗಿದ್ದೀನಿ.
ಮೃದಂಗ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಚಾಮುಂಡೇಶ್ವರಿ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಕೆಂಗೇರಿ ಕೋಟೆ ಈ ಮಾರಮ್ಮ ದೇವಸ್ಥಾನದ ಸನ್ನಿಧಾನದಲ್ಲಿ ಇದೇ ಪ್ರಥಮ ಬಾರಿಗೆ ಕೆಂಗೇರಿ ಕೋಟೆ ಯುವಕ ಮಂಡಳಿ ಮತ್ತು ಜನಾಭಿಮಾನ ಮಹಿಳಾ ವೇದಿಕೆಯ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ವಿಶೇಷ ಏನಂದರೆ, ಅರಮನೆ ಶಿಲ್ಪಿಗಳು ಕೆತ್ತಿರುವಂತಹ ಶ್ರೀ ಚಾಮುಂಡಿ ವಿಗ್ರಹ. ಇದು ಪಂಚಲೋಹದ ವಿಗ್ರಹ ಬಂದು ನಮ್ಮ ಕಾಳಿಕಾಂಬ ದೇವಸ್ಥಾನದಲ್ಲಿದೆ. ಇದು ತುಂಬ ವಿಶಿಷ್ಟವಾದ ವಿಗ್ರಹ, ಯಾಕಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅರಮನೆ ಶಿಲ್ಪಿಗಳೇ ಇದನ್ನು ಕೆತ್ತಿರೋದ್ರಿಂದ ಈ ಮೂರ್ತಿಗೆ ಭಾಳಷ್ಟು ಒಂದು ಶಕ್ತಿ ಇರುತ್ತೆ. ಮತ್ತು ಈ ವಿಗ್ರಹವನ್ನು ನಮ್ಮ ಕೋಟೆಯ ಎಲ್ಲ ಜನರು ನೋಡಲಿ, ದೇವಿಯ ಅನುಗ್ರಹವನ್ನು ತೆಗೆದುಕೊಳ್ಳಿ ಅಂದ್ಬಿಟ್ಟು ನಾವು ಇಲ್ಲಿ ಈ ವಿಗ್ರಹವನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇವತ್ತು ಕುಂಕುಮಾರ್ಚನೆ ಮತ್ತು ಪ್ರತಿದಿನ ನಮ್ಮ ಬರುವ ಭಕ್ತಾದಿಗಳಿಗೆ ಅನ್ನದಾನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಚಾಮುಂಡಿ ಬೆಟ್ಟದಿಂದ ವಿಶೇಷವಾಗಿ ಲಡ್ಡು ಪ್ರಸಾದವನ್ನು ತಂದು ಬರುವಂಥ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಅದನ್ನು ಹಂಚುವಂಥ ಒಂದು ಕಾರ್ಯಕ್ರಮವನ್ನು ಸಹ ಹಂಚಿಕೊಂಡಿದ್ದೇವೆ. ಇಂದು ಸಂಜೆ ತಾಯಿಯನ್ನು ಸಿಂಹದ ಪಲ್ಲಕ್ಕಿಯಲ್ಲಿ ನಮ್ಮ ಕೆಂಗೇರಿಯ ಎಲ್ಲ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ತೆರೆ ಎಳೆಯುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಮ್ಮ ಕೋಟೆಯ ಎಲ್ಲ ಭಕ್ತಾದಿಗಳು ಮತ್ತು ನಮ್ಮ ಚಾಮುಂಡಿ ಶಿವಕುಮಾರ್ ಇರ್ಬೋದು, ನಮ್ಮ ಹರೀಶಣ್ಣವರು ಇರ್ಬೋದು ಮತ್ತು ನಮ್ಮ ಶಾಸಕರ ಸಹಾಯದಿಂದ ಇದೊಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಕೋಟೆಯಲ್ಲಿ ಶ್ರೀ ಚಾಮುಂಡೇಶ್ವರಿಯ ಇನ್ನೂ ಅನೇಕ ಕಾರ್ಯಕ್ರಮಗಳು ಆಗಲಿ ಅಂತ ನಿಮ್ಮ ಮೂಲಕ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ. ಹಾಗೆ ಇವತ್ತು ಚಾಮುಂಡೇಶ್ವರಿಯ ವರ್ಧಂತಿ ಇರೋದ್ರ ಕಾರಣ ನಮ್ಮ ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಸುಮಾರು ಒಂದು 500ಕ್ಕೂ ಹೆಚ್ಚು ಮಹಿಳೆಯರಿಂದ ಕುಂಕುಮಾರ್ಚನೆಯನ್ನು ಮಾಡಿಸ್ತಾ ಇದ್ದೀವಿ. ಮುಖ್ಯವಾಗಿ ಇದರ ಉದ್ದೇಶ ಏನಪ್ಪ ಅಂದರೆ, ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಸೇರಿ ಒಂದು ಚಾಮುಂಡೇಶ್ವರಿ ಒಂದು ಅಭಿಷೇಕದ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಲ್ಲ, ಅದಕ್ಕಿಂತ ಒಂದು ಪುಣ್ಯದ ಕೆಲಸ ಇಲ್ಲ ಅಂತ ಅಂದ್ಕೊಳ್ತೀನಿ. ಒಂದು ಎಲ್ಲ ಹೆಣ್ಮಕ್ಳು ಸೇರಿದೆ 1000ಕ್ಕೂ ಹೆಚ್ಚು ಮಹಿಳೆಯರಿಗೆ ನಾವು ಮಡ್ಲಕ್ಕಿ ಅಂದರೆ ಬಾಗಿನವನ್ನು ಕೊಟ್ಟು ಅವ್ರಿಗೆ ಇದು ಮಾಡ್ತಾ ಇದ್ದೇವೆ. ಹಾಗೆ 3000 ಹೆಣ್ಮಕ್ಳುಗಳಿಗೆ ಬಳೆ ಶಾಸ್ತ್ರವನ್ನು ಕೂಡ ಮಾಡ್ತಾ ಇದ್ದೀವಿ. ಪ್ರಸಾದ ವ್ಯವಸ್ಥೆ ಇರ್ಬೋದು, ಎಲ್ಲರೂ ಎಷ್ಟೋ ಜನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿಲ್ಲ ಅಂತ ರಶಿಂದ ಹೋಗೋಕ್ಕಾಗಿರಲ್ಲ, ಅವರಿಗೆ ಇಲ್ಲೇ ತಾಯಿ ದರ್ಶನ ಆಗಿದೆ. ಅದೆಲ್ಲ ಒಂದು ಅನುಕೂಲ ನಾವು ಒಂದು ವಾರದಿಂದ ಮಾಡಿದ್ದಕ್ಕೂ ಇವತ್ತೆಲ್ಲರಿಗೂ ಆ ಖುಷಿ ಅವ್ರ ಮುಖದಲ್ಲಿ ನೋಡ್ತಾ ಇದ್ದೀವಿ. ಸಾರ್ಥಕ ಅಂತ ಅನ್ನಿಸ್ತು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಚಾಮುಂಡೇಶ್ವರಿ ವರ್ಧಂತೋತ್ಸವದ ವಿವರವನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.